ನಮಸ್ಕಾರ ವೀಕ್ಷಕರೇ, Anandasutra ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಓಂ ಶ್ರೀ ಗುರುವೇ ನಮಃ. ಧನಸ್ಸು ರಾಶಿಯ ಜೂನ್ 2025ರ ಮಾಸ ಭವಿಷ್ಯವನ್ನು ತಿಳ್ಕೊಳ್ಳೋಣ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಉತ್ತಮವಾಗಿರುತ್ತೆ. ವಿಶೇಷವಾಗಿ ಉತ್ತಮ ಅಂಕದಿಂದ ತೇರ್ಗಡೆ ಆಗ್ತಾರೆ. ಉನ್ನತ ವ್ಯಾಸಂಗಕ್ಕೆ ಇದು ಉತ್ತಮ ಸಮಯವಾಗಿದೆ ವೀಕ್ಷಕರೇ. ಅಬ್ರಾಡಲ್ಲಿ ಹೈಯರ್ ಎಜುಕೇಷನ್ ಮಾಡಬೇಕು ಅಂತ ಏನಾದರೂ ನಿರ್ಧಾರಗಳು ತಗೊಂಡಿದ್ರೆ ಇದು ಉತ್ತಮ ಸಮಯವಾಗಿರುತ್ತೆ. ಜೀವನದುದ್ದಕ್ಕೂ ಬರೀ ಸಕಲ ಸಂಕಷ್ಟಗಳನ್ನು ನೋಡ್ತಾ ಅನುಭವಿಸ್ತಾ ಬಂದಿರುವಂತಹ ನಿಮಗೆ ಈ ಮಾಸ ಶುಭಕರವಾಗಿರುತ್ತೆ. ಒಳ್ಳೆಯ ಶುಭ ಸಮಾಚಾರಗಳನ್ನು ತಂದುಕೊಡುತ್ತೆ. ಆರೋಗ್ಯದಿಂದ ಇರಬೇಕಾಗತ್ತೆ. ನೀವು ವ್ಯಾಯಾಮವನ್ನು ಮಾಡಿ, ಧ್ಯಾನವನ್ನು ಮಾಡಿ. ಇನ್ನು ದಾಂಪತ್ಯದಲ್ಲಿ ನಿಮ್ಮ ಜೀವನ ಈ ತಿಂಗಳು ತುಂಬ ಸುಖಕರವಾಗಿರುತ್ತೆ. ಹಳೆಯ ಮನಸ್ತಾಪಗಳೇನಾದರೂ ಇದ್ದರೆ ಈ ತಿಂಗಳಲ್ಲಿ ಅದೆಲ್ಲ ಸರಿ ಹೋಗಿ ನೀವು ಅನ್ಯೋನ್ಯದಿಂದ ಇರೋದಕ್ಕೆ ಇಷ್ಟಪಡ್ತೀರಾ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಅವರೊಟ್ಟಿಗೆ, ಅಂದರೆ ನಿಮ್ಮ ಪಾರ್ಟ್ನರ್ಸ್ ಒಟ್ಟಿಗೆ ನೀವು ಕಳೆಯೋದಕ್ಕೆ ಇಷ್ಟಪಡ್ತೀರಾ. ಸೊ ನೀವಿಬ್ಬರು ಎಲ್ಲಾದರೂ ಪ್ಲ್ಯಾನ್ ಮಾಡಿಕೊಂಡು ಹೊರಗಡೆ ಹೋಗಿ ಬನ್ನಿ. ಒನ್ ಡೇ ತಿಂಗಳಲ್ಲಿ ನಿಮಗೆ ಅಂತ ಹೇಳಿ ಮೀಸಲಿಡಿ. ಎಷ್ಟೇ ಒತ್ತಡ ಇದ್ದರೂ ಮನೆಯವ್ರಿಗೆ ನಾವು ಸಮಯ ಕೊಡೋದು ಬಹು ಮುಖ್ಯವಾಗಿರುತ್ತೆ. ಇದರಿಂದ ಮನೆಯ ವಾತಾವರಣ ಶಾಂತಿಯುತವಾಗಿರುತ್ತೆ. ಇನ್ನು ವ್ಯಾಪಾರ ವ್ಯವಹಾರ ಅಂತ ನೋಡೋದಾದರೆ ಈ ತಿಂಗಳು ಉತ್ತಮವಾಗಿರುತ್ತೆ. ದೊಡ್ಡ ಮಟ್ಟದಲ್ಲಿ ಹೂಡಿಕೆ ಮಾಡಲು ಹೊರಟಿರುವಂಥವರು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಕೋಬೇಕಾಗುತ್ತೆ. ನಿಮ್ಮ ಹಿರಿಯರ ಮಾತುಗಳಿಗೆ ನೀವು ಗಮನವನ್ನು ಕೊಡಬೇಕಾಗತ್ತೆ. ಈ ಮುಂಚೆ ಆಲ್ರೆಡಿ ಇನ್ವೆಸ್ಟ್ ಮಾಡಿ ಕೈ ಸುಟ್ಕೊಂಡಿರೋಂಥವ್ರಿಗೆ ಇದು ಒಳ್ಳೆಯ ಸಮಯವಾಗಿದೆ. ನಿಮಗೆ ರಿಟರ್ನ್ಸ್ ಬರುವ ಸಾಧ್ಯತೆ ಇದೆ. ಅಥವಾ ನೀವು ಇನ್ನೊಮ್ಮೆ ಈ ರೀತಿ ಕೈ ಹಾಕಲಿಕ್ಕೆ ಮುಂಚೆ ನೀವು ಮುಂಜಾಗ್ರತೆಯನ್ನು ತಗೊಂಡು ನೀವು ಕೈ ಹಾಕ್ತೀರಾ. ಈ ಒಂದು ಎಚ್ಚರ ನಿಮ್ಮ ಜೀವನದಲ್ಲಿ ಬಹುಮುಖ್ಯವಾದ ತಿರುವನ್ನು ನಿಮಗೆ ತಂದುಕೊಟ್ಟಿದೆ. ಈ ತಿಂಗಳು ನಿಮ್ಮ ಮಿತ್ರರೊಡನೆ ಉತ್ತಮ ಸಂಬಂಧವನ್ನು, ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊತೀರಾ. ನೀವೇನಾದರೂ ಹೊಸ ಮನೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರೋಂಥವ್ರು, ಸ್ವಂತ ನಿವೇಶನ ತಗೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇರೋಂಥವ್ರು, ಅಥವಾ ನಿಮ್ಮದೇ ಆದಂತಹ ಒಂದು ಸೂರನ್ನು ಕಟ್ಕೊಳ್ಬೇಕು, ಇನ್ನೂ ಎಷ್ಟು ದಿನ ಈ ರೀತಿಯಾಗಿ ಬಾಡಿಗೆ ಮನೆಗಳಲ್ಲಿ ಇರಬೇಕಾಗತ್ತೆ ಅಂತ ಯೋಚನೆ ಮಾಡ್ತಾ ಇರೋಂಥವ್ರಿಗೆ ಇದು ಒಳ್ಳೆಯ ಸಮಯವಾಗಿದೆ. ನೋಡಿಬಿಟ್ಟು ಒಳ್ಳೆ ಪ್ರಾಪರ್ಟೀಸ್, ಒಳ್ಳೆ ಜಾಗ ಹಾಗೂ ಆಸ್ತಿ ಪತ್ರಗಳನ್ನು, ಆ ಜಾಗದ ನಿವೇಶನದ ಪ್ರತಿಯೊಂದು ಪತ್ರಗಳನ್ನು ಈ ಸೆಟ್ಟಿಂದ ಹಿಡಿದು ಈ ಖಾತಾಯಿಂದ ಹಿಡಿದು ವಂಶವೃಕ್ಷದಿಂದ ಹಿಡಿದು ಪ್ರತಿಯೊಂದು ದಾಖಲೆಗಳನ್ನು ನೀವು ವಿಶ್ಲೇಷಿಸಿ ತದನಂತರ ನೀವು ಪರ್ಚೇಸ್ ಮಾಡಿ. ಏಕೆಂದರೆ ಇದೆಲ್ಲ ಈಗೆಲ್ಲ ಸ್ಕ್ಯಾಮ್ಗಳು ನಡೀತಾ ಇದೆ ಅಲ್ವಾ? ಸೊ ನೀವು ಮುಂಜಾಗ್ರತೆ ವಹಿಸಿ ಹತ್ತಾರು ಜನದ ಜೊತೆ ನೀವು ವಿಷಯಗಳನ್ನ ಪಡ್ಕೊಳ್ಳಿ, ತಿಳ್ಕೊಳ್ಳಿ. ನಂತರ ನೀವು ಯಾವುದೇ ಒಂದು ಪ್ರಾಪರ್ಟೀಸ್ ಆಗಲಿ, ಯಾವುದೇ ಡಾಕ್ಯುಮೆಂಟೇಷನ್ ಆಗಲಿ ನೀವು ಮಾಡ್ಕೊಳ್ಳೋದಕ್ಕೆ ಮುಂದುವರಿರಿ.
ಈ ತಿಂಗಳ ಮಧ್ಯದಲ್ಲಿ ನಿಮಗೆ ಪಶ್ಚಿಮ ಹಾಗೂ ಪೂರ್ವ ದಿಕ್ಕಿನಿಂದ ಹಣದ ಸುರಿಮಳೆ ಆಗುವ ಸಾಧ್ಯತೆ ಇದೆ. ಯಾರಾದರೂ ನಿಮಗೆ ಹಣವನ್ನು ಅರೇಂಜ್ ಮಾಡಿ ಕೊಡುವಂತಹ ಸಾಧ್ಯತೆ ಕೂಡ ಕಾಣಿಸ್ತಿದೆ. ಇನ್ನು ಸಾಧ್ಯವಾದಷ್ಟು ನೀವು ಹೆಣ್ಣು ಮಕ್ಕಳ ಕಡೆಯಿಂದ ನೀವು ಜಾಗೃತೆಯಿಂದ ಇರಬೇಕಾಗತ್ತೆ. ನಿಮ್ಮ ಒಂದು ಗುಟ್ಟು ವಿಷಯಗಳನ್ನು, ಇಂಪಾರ್ಟೆಂಟ್ ವಿಷಯಗಳನ್ನು ನೀವು ಹಂಚ್ಕೊಳ್ಬೇಕಾದ್ರೆ ಅಥವಾ ಹೇಳ್ಕೊಳ್ಳೋಕ್ಕೂ ಮುಂಚೆ ನಾನು ಇವ್ರ ಹತ್ರ ಹೇಳ್ಬೋದಾ, ಇವರು ಅದನ್ನು ಅನ್ವಾಂಟೆಡ್ ಆಗಿ ನಿಮಗೆ ತೊಂದರೆ ಆಗೋ ರೀತಿಲಿ ಏನಾದರೂ ಉಪಯೋಗಿಸ್ತಾರಾ ಅಂತ ನೀವು ಸ್ವಲ್ಪ ಯೋಚನೆ ಮಾಡಿ ಆಮೇಲೆ ನಿಮ್ಮ ವಿಚಾರಗಳನ್ನು ನೀವು ಅವರೊಟ್ಟಿಗೆ ಹೇಳಬೇಕಾ ಬೇಡವಾ ಅಂತ ನಿರ್ಧಾರ ಮಾಡಿ. ನಿಮಗೆ ಬರಬೇಕಾಗಿರುವಂತಹ ಯಾವುದಾದ್ರೂ ಪಿತ್ರಾರ್ಜಿತ ಆಸ್ತಿ ಅಥವಾ ನಿಮ್ಮ ತಂದೆ ತಾಯಿಯ ಕಡೆಯಿಂದ ಯಾವುದಾದ್ರೂ ಆಸ್ತಿ ನಿಮಗೆ ಬರಬೇಕಾಗಿದ್ದಿದ್ರೆ ಅದು ನಿಮ್ಮ ಕೈ ತಪ್ಪಿ ಹೋಗುವ ಸಾಧ್ಯತೆ ಇದೆ ಅಥವಾ ಬೇರೆಯವರ ಪಾಲಾಗುವ ಸಾಧ್ಯತೆ ಇದೆ. ಅಥವಾ ಕೋರ್ಟ್ನಲ್ಲಿ ಕೇಸಸ್ ಏನಾದರೂ ನಡೀತಾ ಇದ್ದರೆ ಅದು ನಿಮ್ಮ ವಿರುದ್ಧವಾಗಿ ಅಪೋಸಿಟ್ ವ್ಯಕ್ತಿಗಳಿಗೆ ಉತ್ತಮ ಫಲಿತಾಂಶವನ್ನು ತಂದುಕೊಡುತ್ತೆ. ಸೊ ಆದಷ್ಟು ನೀವು ಜಾಗ್ರತೆಯಿಂದ ಈ ವಿಚಾರಗಳಲ್ಲಿ ನೀವು ಮಾತನಾಡುವಾಗ ಎಚ್ಚರಿಕೆಯಿಂದ ನೀವು ಮಾತನಾಡಬೇಕಾಗುತ್ತೆ. ವಿಷಯಗಳನ್ನು ಯಾರೊಟ್ಟಿಗೂ ನೀವು ಹಂಚ್ಕೊಳ್ಳೋಕೆ ಹೋಗಬೇಡಿ. ಇನ್ನು ಸಾಕಷ್ಟು ವರ್ಷಗಳಿಂದ ಮಕ್ಕಳ ಭಾಗ್ಯ ಆಗದೆ ಇರುವಂಥವ್ರು, ನಮಗೆ ಒಂದೇ ಒಂದು ಕಣ್ಣು ಬಿಟ್ಟರೆ ಸಾಕಪ್ಪ ದೇವರು ಅಂತ ಕಾಯ್ತಾ ಇರುವಂಥವ್ರು, ಎಷ್ಟೆಲ್ಲ ಟ್ರೀಟ್ಮೆಂಟ್ಸ್ ತೊಗೊಂಡ್ರು, ಎಲ್ಲೆಲ್ಲ ವಿಚಾರಿಸಿದ್ರು ಮಕ್ಕಳೇ ಆಗ್ತಾಯಿಲ್ಲ ಅನ್ನುವಂಥವ್ರಿಗೆ ಈ ಒಂದು ವರ್ಷದಲ್ಲಿ ಅಥವಾ ಈ ಒಂದು ಮಾಸದಲ್ಲಿ ನಿಮಗೆ ಶುಭ ಸುದ್ದಿ ಬರುವ ಸಾಧ್ಯತೆ ಇದೆ. ಆದರೆ ನೀವು ಪ್ರತಿಯೊಂದು ವಿಚಾರದಲ್ಲೂ ನೀವು ಪ್ರಿಪೇರ್ ಆಗಿರಬೇಕು. ನಮ್ಮ ಮಗು ಹೇಗಿರಬೇಕು ಅನ್ನೋದನ್ನು ನೀವು ನಿಮ್ಮ ಮೈಂಡಲ್ಲಿ ಪ್ರಿಪೇರ್ ಆಗಿ ನೀವು ರೆಡಿ ಇದ್ದರೆ ನಿರ್ಧಾರಗಳನ್ನು ತಗೊಂಡು ನೀವು ಮುಂದುವರಿಬೋದು. ಅದಕ್ಕೆ ಬೇಕಾಗಿರುವಂತಹ ಉತ್ತಮ ಟ್ರೀಟ್ಮೆಂಟ್ನ ನೀವು ತಗೊಂಡ್ರೆ ಒಳ್ಳೆಯ ಫಲಿತಾಂಶ ನಿಮಗೆ ಸಿಗತ್ತೆ. ಕೆಲಸಕ್ಕಾಗಿ ಹುಡುಕ್ತಾ ಇರುವಂಥವ್ರಿಗೆ ಇದು ಒಳ್ಳೆಯ ಸಮಯವಾಗಿದೆ. ಕೆಲಸ ಅಥವಾ ಉದ್ಯೋಗದಲ್ಲಿ ನಿಮಗೆ ಒಳ್ಳೆಯ ಅಭಿವೃದ್ಧಿ ಕಾಣುವ ಸಾಧ್ಯತೆ ಇದೆ. ನಿಮ್ಮ ಒಂದು ಕೆಲಸವನ್ನು ಮೆಚ್ಚಿ ನಿಮಗೆ ಪ್ರಶಂಸೆ ಕೂಡ ಉಂಟಾಗುವ ಸಾಧ್ಯತೆ ಇದೆ. ಉದ್ಯೋಗ ಅವಕಾಶಗಳು ನಿಮ್ಮನ್ನು ಹುಡುಕೊಂಡು ಬರುತ್ತವೆ. ನೀವು ಯಾವುದೋ ಒಂದು ಸರಿ ಹೊಂದತ್ತೆ ನಿಮ್ಮ ಒಂದು ಜೀವನ ಶೈಲಿಗೆ ಅಂತ ನೋಡಿಬಿಟ್ಟು ನೀವು ಆಕ್ಸೆಪ್ಟ್ ಮಾಡ್ಕೊಳ್ಬಹುದು. ಈ ತಿಂಗಳು ನೀವು ಸಾಲಗಳಿಂದ ನೀವೇನಾದರೂ ಸಾಲ ಮಾಡಿದರೆ ದಯವಿಟ್ಟು ಎಚ್ಚರವಾಗಿರಿ. ಏಕೆಂದರೆ ನಿಮ್ಮ ಕೈಲಿ ಕೊಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಅಥವಾ ನೀವು ಆಡುವಂತಹ ಮಾತು ಅವರಿಗೆ ನೋವಾಗ್ಬೋದು, ಅವರಿಗೆ ಮುಳ್ಳಾಗ್ಬೋದು. ಅದರಿಂದ ಅವರು ನಿಮಗೆ ನೀವು ಈ ರೀತಿ ಹೇಳಿದ್ದೀರಾ, ನಮ್ಮ ಹಣ ನಮಗೆ ತಕ್ಷಣ ನೀಡಿ ಅಂತ ಹೇಳಿ ನಿಮಗೆ ಜೋರು ಮಾಡುವ ಸಾಧ್ಯತೆ ಇದೆ. ಸರಿಯಾದ ಸಮಯಕ್ಕೆ ನಿಮ್ಮ ಸಾಲವನ್ನು ನೀವು ಕೊಡೋದ್ರಿಂದ ನಿಮ್ಮ ಒಂದು ಗೌರವವನ್ನು ಉಳಿಸ್ಕೊಳ್ತೀರ ನೀವು.
ಇನ್ನು ಈ ತಿಂಗಳ ಶುಭ ಡೇಟ್ಸ್ನ ನೋಡೋದಾದರೆ 5, 13, 19, 24 ಈ ಒಂದು ದಿನಾಂಕಗಳಲ್ಲಿ ನೀವು ಯಾವುದೇ ಶುಭ ಕೆಲಸಗಳನ್ನು ಆರಂಭಿಸಬಹುದು. ಈ ತಿಂಗಳ ಪರಿಹಾರ ನೋಡೋದಾದರೆ ತುಳಸಿ ಗಿಡ ಅಥವಾ ಮಲ್ಲಿಗೆ ಗಿಡವನ್ನು ನೀವು ಈ ಮಳೆಗಾಲದಲ್ಲಿ ನೆಡೋದ್ರಿಂದ ಶುಭವನ್ನು ತಂದುಕೊಡುತ್ತೆ. ಹಾಗೂ ಹಳದಿ ಬಟ್ಟೆಯನ್ನು ನೀವು ನಿಮ್ಮ ಗುರುಗಳಿಗೆ ಅಥವಾ ಗುರುಗಳ ಸ್ಥಾನದಲ್ಲಿರುವಂಥವರಿಗೆ ಅಥವಾ ದೇವಾಲಯಗಳಿಗೆ ದಾನವನ್ನು ಮಾಡಬಹುದು. ಇನ್ನು ಓಂ ಬೃಹು ಬೃಹಸ್ಪತಯೇ ನಮಃ ಈ ಒಂದು ಮಂತ್ರವನ್ನು ದಿನನಿತ್ಯ ಪಠಿಸ್ತಾ ಬಂದರೆ ಇನ್ನೂ ಶುಭವನ್ನು ತಂದುಕೊಡುತ್ತೆ. ಧನ್ಯವಾದಗಳು ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ರಾಶಿ ಜೊತೆ ಸಿಗೋಣ. ಆತ್ಮ ನಮಸ್ತೆ.